ಓಂ ಶ್ರೀ ಗುರುಭ್ಯೋ ನಮಃ. ಅನಂತ ರಾಮಾಯಣ ಯುದ್ಧಕಾಂಡ ಲಂಕೆಗೆ ಸೇನಾ ಪ್ರವೇಶ ಭಾಗ ಇಪ್ಪತ್ತಾರು. ಸೇತುವೆ ದಾಟಿಯಾಯಿತು. ತ್ರಿಕೂಟ ಶಿಖರಸ್ಥವಾಗಿರುವ ರಾಜಧಾನಿ ಸ್ವರ್ಣಲಂಕೆಯ ಮೇಲೆ ವಾನರ ಸಮೂಹ ಕಾಲಿಟ್ಟಿತು. ಲಂಕಾನಗರಿಯ ವೈಭವವನ್ನು, ಸೌಂದರ್ಯವನ್ನು ವರ್ಣಿಸಲು ಅಸದಳ. ಸುಮಕೋಮಲೆಯಾದ ಪ್ರಕೃತಿದೇವಿಯು ಶೃಂಗಾರ ಮಾಡಿಕೊಂಡು ಸೀತಾದೇವಿಯ ಸನ್ನಿಧಿಯನ್ನು ಬಯಸಿ ಅಲ್ಲಿರುವಳೋ ಎಂಬ ಹಾಗೆ ಲಂಕಾನಗರಿಯು ಕಂಗೊಳಿಸುತ್ತಿತ್ತು. ಉದ್ಯಾನವನಗಳು, ಉನ್ನತ ಸೌಧಗಳು, ಗಿರಿಶಿಖರಗಳು, ಗಗನಚುಂಬಿ ವೃಕ್ಷಗಳು, ಜಕ್ಕವಕ್ಕಿಗಳು, ಕೆರೆಬಾವಿಗಳು, ಸುವ್ಯವಸ್ಥಿತವಾದ ಹೆದ್ದಾರಿಗಳು, ಆಯಕಟ್ಟಿನ ಕಟ್ಟಡಗಳು, ಸೊಬಗಿನ ಮಹಲುಗಳು ನಗರಕ್ಕೆ ಮೆರಗನ್ನು ತರುತ್ತಿದ್ದವು. ಬಂದು ಬೀಡುಬಿಟ್ಟ ವಾನರ ಕೋಟಿಯನ್ನು ವ್ಯೂಹಾಕಾರವಾಗಿ ಶತ್ರುಗಳಿಗೆ ಅಭೇದ್ಯವಾದ ರೀತಿಯಲ್ಲಿ ನಿಲ್ಲಿಸಲಾಯಿತು. ಜಾಂಬವಂತ, ವೈದ್ಯಶ್ರೇಷ್ಠನಾದ ಸುಷೇಣರೇ ಮುಂತಾದವರು ವ್ಯೂಹದ ಮಧ್ಯಭಾಗದಲ್ಲಿದ್ದರು. ರಾಮ ಮತ್ತು ಲಕ್ಷ್ಮಣರು ಮುಂಭಾಗದಲ್ಲಿ ನಿಂತರು. ವಾನರ ರಾಜ ಸುಗ್ರೀವನು ಹಿಂಭಾಗದಲ್ಲಿದ್ದು ಸೈನ್ಯದ ಚಲನವಲನವನ್ನು ವೀಕ್ಷಿಸುತ್ತಿದ್ದನು. ಆವರೆಗೆ ಸೆರೆಯಲ್ಲಿದ್ದ ಶುಕಾಸುರನನ್ನು ರಾವಣನಲ್ಲಿಗೆ ಹೋಗಲು ಬಿಟ್ಟುಬಿಟ್ಟರು. ತಪ್ಪಿಸಿಹೋದ ಹುಲ್ಲೆ ಮರಿಯು ಜಿಂಕೆಯ ಹಿಂಡನ್ನು ಸೇರಿಕೊಳ್ಳುವಂತೆ ದಶಕಂಠನ ಅರಮನೆಯನ್ನು ಆ ಅಸುರನು ಪ್ರವೇಶಿಸಿದನು. ತಾನು ಪಟ್ಟ ಬವಣೆಯನ್ನು, ರಾಮನ ಹೃದಯ ವೈಶಾಲ್ಯತೆಯನ್ನು ವಿವರಿಸಿದನು. ಉರಿಯುವ ದಾವಾಗ್ನಿಗೆ ಸ್ವಲ್ಪ ನೀರನ್ನು ಚಿಮುಕಿಸಿದರೆ ಹೇಗೆ ಇನ್ನಷ್ಟು ಪ್ರಜ್ವಲಮಾನವಾಗಿ ಉರಿಯುವುದೋ ಹಾಗೆಯೇ ದಾನವ ವೀರನ ಹೃದಯದ ಉರಿ ಇಮ್ಮಡಿಗೊಂಡಿತು. ಸೀತೆಯನ್ನು ವರಿಸಲಾಗಲಿಲ್ಲವಾದರೂ ವ್ಯಥೆಯಿಲ್ಲ. ಅದರ ಬದಲಾಗಿ ರಾಮನ ವಧೆ ತನ್ನ ಪ್ರಾಮುಖ್ಯ ಗುರಿ. ಈ ರೀತಿ ಮನದಲ್ಲಿ ದೃಢ ಸಂಕಲ್ಪವನ್ನು ಮಾಡಿಕೊಂಡನು. ಶರಧಿಗೆ ಸಮಾನವಾದ ಸುಗ್ರೀವನ ಸೈನ್ಯದ ಲೆಕ್ಕವನ್ನು ಸಂಗ್ರಹಿಸುವುದಕ್ಕೆ ಸಾರಣನೆಂಬ ದಾನವನನ್ನು ಬರಹೇಳಿದನು. ಗೂಢಚಾರ ಸಾರಣ. ಸಾರಣ, ಲಂಕೆಯಲ್ಲಿ ಬೀಡು ಬಿಟ್ಟಿರುವ ವೈರಿ ಸಮೂಹದೊಳಗೆ ಜಾಣತನದಿಂದ ಹೊಕ್ಕು ಅವರ ಬಲವನ್ನು ಪ್ರತ್ಯೇಕವಾಗಿ ಅಳೆಯಬೇಕು. ಬಂದಿರತಕ್ಕ ಸೇತುವೆಯ ಉದ್ದ, ಅಗಲ, ಎತ್ತರದ ಲೆಕ್ಕವನ್ನು ಅಂದಾಜು ಮಾಡಿ ನನಗೆ ಶೀಘ್ರವಾಗಿ ತಿಳಿಸು. ಜಾಗರೂಕನಾಗಿ ಕಾರ್ಯನಿರ್ವಹಿಸು. ನಿನ್ನ ಸುಳಿವು ಚಾಣಾಕ್ಷರಾದ ಕಪಿವರ್ಗಕ್ಕೆ ಸಿಕ್ಕದಿರಲಿ ಎಂದನು. ಅವನು ಅಪ್ಪಣೆಯನ್ನು ಶಿರಸಾವಹಿಸಿ ಅರಮನೆಯಿಂದ ಹೊರಬಿದ್ದನು. ರಾಜನ ಅಪ್ಪಣೆಯ ವಿರುದ್ಧ ಚಾಚೂ ಶಬ್ದ ಎತ್ತಲು ಧೈರ್ಯ ಯಾರಿಗಿದೆ? ಸಾರಣನು ಜೀವ ಕೈಯಲ್ಲಿ ಹಿಡಿದುಕೊಂಡು ವೇಷ ಪಲ್ಲಟಿಸಿ ರಾಮನ ಪಾಳೆಯದತ್ತ ನುಸುಳಿದನು. ಆದರೇನು ಮಾಡುವುದು? ಶುಕನಿಗಾದ ಗತಿಯೇ ಈತನಿಗೂ ಆಯಿತು. ತೀಕ್ಷ್ಣಮತಿಗಳಾದ ವಾನರ ವೀರರು ಕಳ್ಳರಕ್ಕಸನನ್ನು ಹಿಡಿದು ದ್ಯುತಿಮಾನ್ ನೀತಿಮಾನ್ ಎಂದೆನಿಸಿಕೊಂಡ ರಘುಕುಲ ಲಲಾಮನಿಗೆ ಒಪ್ಪಿಸಿದರು.
ದಾನವನನ್ನು ನೋಡಿ, ಏನಿದು, ಮೇಲಿಂದ ಮೇಲೆ ನಿಮ್ಮವರು ನಮ್ಮ ಕೈಸರಿಯಾಗುತ್ತಿದ್ದೀರಿ. ನೀನು ಇಲ್ಲಿಂದ ಹೋಗಿ ರಾವಣನಿಗೆ ನಮ್ಮ ಪರಿಚಯವನ್ನು ಚೆನ್ನಾಗಿ ಮಾಡಿಸು. ರಾವಣನ ಸ್ಥಿತಿಯು ಮಾರಿ ದೇವತೆಯ ಮನೆ ಬಾಗಿಲನ್ನು ತಟ್ಟಿ ಅಪಾಯವನ್ನು ಪಡೆದುಕೊಂಡಂತೆ ಆಗಿದೆ. ನನ್ನ ಕ್ರೋಧಾಗ್ನಿಗೆ ದಶಕಂಠನ ಹತ್ತು ಹುಚ್ಚುಮುಖಗಳು ಸುಟ್ಟು ಬೂದಿಯಾಗಲಿವೆ. ನಾಳೆ ಪ್ರಾತಃ ಕಾಲವೇ ಯುದ್ಧ ಪ್ರಾರಂಭ ಮಾಡುತ್ತೇವೆ, ಹೋಗಿ ತಿಳಿಸು ಎಂದನು. ಸೈನ್ಯ ವೀಕ್ಷಣೆ. ಸಾರಣನು ಹಿಂದೆ ಬಂದನು. ವೈರಿಸೇನೆಯ ಬಲವೇ ಅರ್ಥ ಅರ್ಥವಾಗಲಿಲ್ಲವೆಂಬ ಕೊರಗಿನಿಂದ ಶುಕ ಸಾರಣನನ್ನು ಇನ್ನೊಮ್ಮೆ ತನ್ನ ಬಳಿ ಕರೆಯಿಸಿ ರಾಮನು ಬೀಡು ಬಿಟ್ಟಿರುವ ಪಾಳೆಯನ್ನು ವೀಕ್ಷಿಸಲು ತನ್ನ ಸೌಧದ ಶಿಖರವನ್ನೇರಿ ನಿಂತುಕೊಂಡು ಕೂಲಂಕುಷವಾಗಿ ಪ್ರಶ್ನಿಸಿದನು. ಆ ರಾಕ್ಷಸರೀರ್ವರು ಚೆನ್ನಾಗಿ ಪರಿಚಯ ಮಾಡಿಸಿದರು. ದಾನವೇಶ್ವರ, ನಿನ್ನ ಸಹಜಾತನಾದ ವಿಭೀಷಣನ ಬಳಿ ಏಕಾಂತದಿಂದ ಮಾತನಾಡುವವನೇ ವಿಶ್ವಾಮಿತ್ರರ ಶಿಷ್ಯ ಕೋದಂಡರಾಮ. ಬಿಲ್ಲು ಬಾಣಗಳನ್ನು ಸಜ್ಜಾಗಿ ಹಿಡಿದ ವೀರನೇ ಸೌಮಿತ್ರಿ. ಮೂಡು ದಿಕ್ಕಿನಲ್ಲಿ ನಿಲ್ಲಬೇಡಿರೆಂದು ಆಜ್ಞಾಪಿಸುವವನೇ ಸುಗ್ರೀವ. ಶಿವನಿಗೆ ಅಂಬಿಕೆಯೊಂದಿಗೆ ಲಗ್ನವಾದಾಗ ಹತ್ತೊಂಬತ್ತರ ವಯಸ್ಸಾಗಿದ್ದು, ಈಗ ಆ ಪಾಳೆಯದಲ್ಲಿ ವಯೋವೃದ್ಧನಾಗಿದ್ದು ಎಲ್ಲರ ಗೌರವಕ್ಕೆ ಪಾತ್ರನಾದವನೇ ಆ ಕರಡಿ ರೂಪದಲ್ಲಿರ್ತಕ್ಕಂತಹ ಜಾಂಬವ. ವೀರ ಹನುಮಂತ, ಅಂಗದ, ನಳ, ನೀಲ, ಗಜ, ಗವಯ, ಶತಬಲಿ, ಸುಮುಖ, ದುರ್ಮುಖರೆಂಬ ಕಪಿವೀರರು ಬೇರೆ ಬೇರೆಯಾಗಿ ನಿಂತಿದ್ದಾರೆ. ಆ ಸೈನ್ಯ ಸಮುದ್ರವನ್ನು ನೋಡಿ ಅವರ ಶಕ್ತಿ ಸಾಮರ್ಥ್ಯವನ್ನು ನೀನು ಅರ್ಥ ಮಾಡಿಕೊಳ್ಳಬಹುದು. ಸೇನೆಯ ವಿವರಗಳನ್ನು ತಿಳಿದುಕೊಂಡ ದಶಕಂಠನು ತನ್ನ ತೋಳ ತೆಕ್ಕೆಯ ಬಲದೆದುರಿಗೆ ಇದೇನು ಮಹಾ ಎಂಬ ನಿರ್ಲಕ್ಷ್ಯ ಭಾವವನ್ನು ತಳೆದನು. ಇದನ್ನು ದೂರದಿಂದಲೇ ಲಕ್ಷಿಸಿದ ಆತುಳ ಪರಾಕ್ರಮಿ ರಾಘವನು ಬಾಣಪ್ರಯೋಗ ಮಾಡಿ ರಾವಣನ ಶ್ವೇತಛತ್ರವನ್ನು ತುಂಡರಿಸಿದನು. ಅಷ್ಟರೊಳಗಾಗಿಯೇ ಸೂರ್ಯನಂದನ ಸುಗ್ರೀವನು ರಾವಣನಲ್ಲಿಗೆ ಲಂಘಿಸಿ ದಾನವನ ದಶಕಿರೀಟಗಳನ್ನು ಕಿತ್ತು ತಂದು ರಾಮನ ಪಾದಗಳಲ್ಲಿ ಸಮರ್ಪಿಸಿದನು. ಶ್ವೇತಛತ್ರ ಕತ್ತರಿಸಲ್ಪಟ್ಟ ಅವಮಾನದಿಂದ ಅವಸರ ಅವಸರವಾಗಿ ಅರಮನೆಯನ್ನು ಪ್ರವೇಶಿಸಿದನು. ಜೊತೆಯಲ್ಲಿಯೇ ಅಲಕ್ಷ್ಮಿಯು ರಾವಣನ ಮನೆಯನ್ನು ಹೊಕ್ಕಳು. ಸಾರ್ವಭೌಮತ್ವದ ಸಂಕೇತವಾದ ಶ್ವೇತಛತ್ರವು ಕತ್ತರಿಸಲ್ಪಟ್ಟರೂ ದಶಕಂಠನಿಗೆ ಬುದ್ಧಿ ಬರುವ ಹಾಗೆ ಕಾಣಲಿಲ್ಲ. ಅವಮಾನ ಮಾಡಿದ ಸಾಕೇತ ಕುವರನ ಮೇಲೆ ಹಗೆಯನ್ನು ತೀರಿಸಿಕೊಳ್ಳುವ ಸಲುವಾಗಿ ಬುದ್ಧಿ ಓಡಲು ಪ್ರಾರಂಭವಾಯಿತು. ಸರ್ವಸ್ವ ನಾಶವಾದರೂ ಚಿಂತೆಯಿಲ್ಲ, ರಾಮನ ನಿರ್ನಾಮ ನಿರ್ನಾಮವೊಂದೇ ನನ್ನ ಗುರಿ. ಕದಡಿದ ಅಂತಃಕರಣದಲ್ಲಿ ಕದನವು ಸ್ಥಿರವಾಗಿ ನೆಲೆಯಾಯಿತು. ವಿನಾಶಕಾಲೇ ವಿಪರೀತ ಬುದ್ಧಿ ಎಂಬಂತಾಯಿತು. ಅಂಗದ ಸಂಧಾನ. ಶ್ರೀರಾಮನಾದರೋ ತನ್ನ ಆಪ್ತೇಷ್ಟರನ್ನು ಕರೆಸಿ ಸಭೆಯನ್ನು ಜರುಗಿಸಿದನು. ರಾಜನಾದ ಸುಗ್ರೀವ, ವೈಷ್ಣವ ವೈಷ್ಣವಾಗ್ರಣಿ ವಿಭೀಷಣ, ಹಿರಿಯರಾದ ಜಾಂಬವರು, ಭಕ್ತಾಗ್ರೇಸರ ಹನುಮಂತ, ತುಂಟ ಅಂಗದ, ನಳ, ನೀಲ, ಸುಷೇಣ ಮುಂತಾದ ಮುಖ್ಯರು ಉಪಸ್ಥಿತರಿದ್ದರು. ಸುವೇಲಾದ್ರಿ ಶಿಖರದಲ್ಲಿ ವ್ಯವಸ್ಥಿತವಾದ ಆ ಸಭೆಯಲ್ಲಿ ಜಾನಕೀಪತಿಯು ಸೇನಾ ಪ್ರಮುಖರನ್ನು ಗಂಭೀರವಾಗಿ ನೋಡಿ ತನ್ನ ಮನದಿಂಗಿತವನ್ನು ತಿಳಿಸಲು ಉದ್ಯುಕ್ತನಾದನು. ಸಭಾಸದರೇ, ನಾವು ಸಗರ ವಂಶೀಯರು. ನಮ್ಮ ಕುಲದ ಮೂಲಪುರುಷನು ಜಗಚ್ಚಕ್ಷುವಾದ ಭಗವಾನ್ ಭಾಸ್ಕರನು. ಪ್ರಥಮವಾಗಿ ಜ್ಞಾನವು ಭಗವಂತನಿಂದ ನಮ್ಮ ವಂಶಬೀಜವಾದ ರವಿದೇವನಿಗೆ ಕೊಡಲ್ಪಟ್ಟಿತು ಎನ್ನುವಾಗ ಅವನ ಕುಲೋತ್ಪನ್ನರಾದ ನಾವು ಅಜ್ಞಾನಿಗಳ ಹಾಗೆ ನಡೆಯಬಾರದಷ್ಟೇ. ಅಧರ್ಮವು ನಮ್ಮ ಬಳಿ ಸುಳಿಯಬಾರದು. ಲೋಕದ ಕಣ್ಣು ಆದರ್ಶಕ್ಕಾಗಿ ನಮ್ಮ ಸಿಂಹಾಸನವನ್ನು ನೋಡುತ್ತದೆ. ನಮ್ಮ ಆಶ್ರಯದಲ್ಲಿ ಸತ್ಯ ಧರ್ಮದ ವೃಕ್ಷವು ದಟ್ ದಟ್ಟಪುಷ್ಟವಾಗಿ ಬೆಳೆಯುತ್ತದೆ. ರಾವಣನು ಕಡು ಪಾಪಿಯಾದರೂ ನಾವು ಧರ್ಮಿಗಳಾಗಿಯೇ ವ್ಯವಹರಿಸಬೇಕಾಗುತ್ತದೆ. ಈ ಪಕ್ಷದಿಂದ ಜಾಣನಾದವನೊಬ್ಬನು ಅಲ್ಲಿಗೆ ಹೋಗಿ ಇಲ್ಲಿ ಹೇಳಲ್ಪಡುವ ಸಂದೇಶವನ್ನು ತಿಳಿಸಬೇಕು. ಅವನ ಅನ್ಯಾಯವು ಕಣ್ಣಿಗೆ ಕಟ್ಟುವಂತೆ ವಿವರಿಸಲ್ಪಡಬೇಕು. ಅಷ್ಟಾಗಿಯೂ ಮತ್ತೆ ತನ್ನ ನೀಚತನವನ್ನು ಬಿಡಲೊಲ್ಲನಾದರೆ ತಕ್ಕ ಶಾಸ್ತಿ ಮಾಡಬಹುದು. ಸಾರಿ ಕೊಂದರೆ ಪಾಪವಿಲ್ಲ. ಮತ್ತೆಯೂ ಅಧರ್ಮವನ್ನೇ ಆಲಂಗಿಸಿ ಆಶ್ರಯ ಪಡೆಯಲು ಪ್ರಯತ್ನಿಸಿದರೆ ರಣಕಣದಲ್ಲಿ ಎದುರಿಸಿ ಕೃತಾಂತನಲ್ಲಿಗೆ ಅವನನ್ನು ಕಳುಹಿಸಲು ಉದ್ಯುಕ್ತರಾಗೋಣ. ಆಗಬಾರದ್ದು ಆಯಿತು. ಇನ್ನಾದರೂ ಪರಮ ಪತಿವ್ರತೆಯಾದ ಜಾನಕಿಯನ್ನು ತಂದೊಪ್ಪಿಸಿ ತಪ್ಪನ್ನು ಒಪ್ಪಿಕೊಳ್ಳಲಿ. ಯಾರಿಗೂ ಪಶ್ಚಾತ್ತಾಪದಿಂದ ಮೇಲಿನ ಶಿಕ್ಷೆಯಿಲ್ಲ. ಹೃದಯ ಶ್ರೀಮಂತಿಕೆಯಿಂದ ಆತನನ್ನು ಕ್ಷಮಿಸುತ್ತೇನೆ. ಇನ್ನು ನನ್ನಲ್ಲಿ ಆಶ್ರಯವನ್ನು ಪಡೆದ ಆತನ ಸಹೋದರ ಸಜ್ಜನ ವೃಂದದ ಕೇಂದ್ರಬಿಂದು ವಿಭೀಷಣನನ್ನು ಅವನು ಸ್ವೀಕರಿಸಬೇಕು. ವ್ಯರ್ಥವಾಗಿ ಪಂಥಪೌರುಷಗಳನ್ನು ಬೆಳೆಸಿ ಅಗ್ನಿಗೆ ಬಿದ್ದು ಸಾಯುವ ಪತಂಗದ ಹಾಗೆ ಆಗದಿರಲಿ ಆ ಮೂರ್ಖನ ಬಾಳು ಎಂದನು. ಸಭೆಯಲ್ಲಿ ಗಂಭೀರವಾದ ಮೌನ ಆವರಿಸಿತು. ಹನುಮಂತನು ತೀಕ್ಷ್ಣಮತಿಯು ವಾಕ್ಚಾತುರ್ಯವುಳ್ಳ ವರಿಷ್ಠನೂ ಆಗಿದ್ದಾನೆ. ಆದರೆ ಲಂಕಾ ದಹನದ ಘಟನೆಯಿಂದಾಗಿ ರಾವಣನು ಆತನನ್ನು ಅತಿಯಾಗಿ ದ್ವೇಷಿಸುತ್ತಿದ್ದಾನೆ. ಆಂಜನೇಯನನ್ನು ಜೀವಂತವಾಗಿ ಸುಟ್ಟು ಮುಗಿಸಬೇಕೆಂದು ಬಯಸಿದ ರಾವಣನು ಮಾರುತಿಯ ಧರ್ಮಸಮ್ಮತವಾದ ಸಾಧುವಚನಗಳನ್ನು ಆಲಿಸಲಿಕ್ಕಿಲ್ಲ. ಅವನನ್ನು ಕಂಡಾಗ ರಾವಣನು ಭಾವೋದ್ವೇಗದಿಂದ ನೀತಿಯ ನುಡಿಗಳನ್ನು ತಿರಸ್ಕರಿಸಬಹುದು. ಆದುದರಿಂದ ಅವನು ಸಲ್ಲನು. ಅವನ ಬದಲಾಗಿ ಕುಶಲಮತಿಯು ಯುವರಾಜನೂ ಯುವಕನೂ ಆದ ಅಂಗದನು ಸಮರ್ಥವಾಗಿ ರಾಜಕಾರ್ಯವನ್ನು ನಿಭಾಯಿಸಬಲ್ಲನು ಎಂಬ ಮಾತುಗಳು ಸುಗ್ರೀವಾದಿ ಪ್ರಮುಖರಿಂದ ಕೇಳಿಬಂದವು. ರಾಮನು ಒಪ್ಪಿಗೆಯನ್ನು ವ್ಯಕ್ತಪಡಿಸಿದನು. ವಯಸ್ಸಿನಲ್ಲಿ ಚಿಕ್ಕವನಾದರೂ ಮಾತಿನಲ್ಲಿ ಅತಿ ಚತುರನು, ಧೈರ್ಯವಂತನು, ಕಾರ್ಯಜಾಣನೂ ಆದುದರಿಂದ ಅಂಗದನೇ ಆಗಬಹುದು ಎಂದು ಯೋಚಿಸಿ ವಾನರಾಧಿಪತಿಯು ಆತನನ್ನು ತನ್ನ ಬಳಿ ಕರೆದನು. ಶ್ರೀರಾಮನು ಅಂಗದನ ಉತ್ಸಾಹವನ್ನು ಕಂಡು ಪುಳಕಿತನಾಗಿ ಆಶೀರ್ವದಿಸಿದನು.
ಕುಮಾರ, ಶತ್ರುಪಕ್ಷದಲ್ಲಿ ಪ್ರವೇಶಿಸಿ ಅತಿ ಜಾಗರೂಕತೆಯಿಂದ ಕಾರ್ಯವನ್ನು ನಿರ್ವಹಿಸಿ ಬಾ. ಇನ್ನಾದರೂ ತಪ್ಪನ್ನು ತಿದ್ದಿಕೊಂಡು ಬಾಳುವ ಮನಸ್ಸಿದ್ದರೆ ಒಂದು ಅವಕಾಶವನ್ನು ಆ ದುಷ್ಟನಿಗೆ ಕೊಡುವ ಉದ್ದೇಶದಿಂದ ನಿನ್ನನ್ನು ಕಳುಹಿಸುತ್ತಿದ್ದೇನೆ. ನಿನಗೆ ಶುಭವಾಗಲಿ ಎಂದನು. ರಾಮನಿಂದ ಬೀಳ್ಕೊಂಡು ವಾಲಿಪುತ್ರನು ಆಕಾಶ ಪಥವನ್ನೇರಿದನು. ರಾವಣನ ಕೋಟೆ ಕೊತ್ತಳಗಳ ಮೇಲೆ ಒಂದೇ ನೆಗೆತ. ಕಪಿಯ ರೂಪವನ್ನು ನೋಡಿದರೆ ಲಂಕೆಯ ಜನರಿಗೆ ಜ್ವರ ಬರುವಂತಿತ್ತು. ಇನ್ನೊಮ್ಮೆ ಎಲ್ಲಿ ಹನುಮಂತನು ಬಂದನೋ ಎನ್ನುವ ಭಯ. ಊರಿನ ಜನರು ಗಾಬರಿಯಾದರು. ಕುಮಾರನು ಮನೆಯಿಂದ ಮನೆಗೆ ಹಾರುತ್ತಾ ಅಂಗಡಿಗಳ ಒಳಹೊಕ್ಕು ಬಾಳೆಹಣ್ಣುಗಳನ್ನು ಹಣ್ಣು ಹಂಪಲುಗಳನ್ನು ತಿನ್ನುತ್ತಾ ಬಾಲಕರಿಗೆ ಕೊಟ್ಟು ಯಾರ ಅಂಕೆಯೂ ಇಲ್ಲದೆ ಅರಮನೆ ಅರಮನೆಯ ಬಾಗಿಲಿಗೆ ನೇರವಾಗಿ ಬಂದನು. ಅಡ್ಡಿಪಡಿಸಲು ಬಂದ ಬಾಗಿಲು ಭಟರ ಶಿರಚ್ಛೇದನ ಮಾಡಿದನು. ವೈರಿಯ ಮನೆಯಲ್ಲಿ ಬರಬಹುದಾದ ಆಪತ್ತಿನಿಂದ ಕಾಪಾಡಿಕೊಳ್ಳಲು ಅಂಗದನು ಕಂಕುಳಲ್ಲಿ ವೃಕ್ಷಗಳನ್ನಿಟ್ಟು ದಶಕಂಠನ ರಾಜ ಚಾವಡಿಯ ಮುಂದೆ ಬಂದನು. ಹಿಂದೆ ಮುಂದೆ ವೀಕ್ಷಿಸಿದನು. ಸೇರಿದ ರಾಜಸಭೆಯಲ್ಲಿ ಇವನನ್ನು ವಿಚಾರಿಸುವವರು ಯಾರೂ ಇಲ್ಲ. ಎಲ್ಲರೂ ಮೂಕ ಪ್ರೇಕ್ಷಕರಂತಿದ್ದರು. ಅರಮನೆಯ ವತಿಯಿಂದ ಮಾತನಾಡಿಸುವವರು ಇಲ್ಲ. ಏನು ನಿರ್ಲಕ್ಷ್ಯ! ಆ ವರ್ತನೆಯನ್ನು ಆತನು ಸಹಿಸಲಾರನು. ಇದನ್ನು ಪ್ರತಿಭಟಿಸುವ ಬಗೆಯೆಂತು? ರಾಮನ ಹಿತವಚನಗಳನ್ನು ಅಂತಃಕರಣದಲ್ಲಿಟ್ಟುಕೊಂಡು ಸ್ವಾಮಿಕಾರ್ಯವನ್ನು ಮುಗಿಸುವ ಬಗ್ಗೆ ಉಪಾಯವನ್ನು ಆಲೋಚಿಸಿದನು. ಯಾರೊಬ್ಬರೂ ಆಸನವನ್ನು ಕೊಡದಿದ್ದರೂ ಲೆಕ್ಕಿಸದೆ ಒಂದಿಷ್ಟು ಕೊರಗದೆ ತನ್ನ ಬಾಲವನ್ನು ಬೆಳೆಸಿಕೊಂಡು ಸುರುಟಿಸಿ ಅದರ ಮೇಲೆ ರಾವಣನಿಗಿಂತಲೂ ಸ್ವಲ್ಪ ಎತ್ತರದಲ್ಲಿ ಮಂಡಿಸಿದನು. ಉಪಸ್ಥಿತರಿದ್ದ ಸಭಾಸದರು ಆತನನ್ನು ಎವೆಯಿಕ್ಕದೆ ನೋಡುತ್ತಿದ್ದರು. ಹಲವರ ಮನದೊಳಗೆ ಭಯ ತತ್ತರಿಸುತ್ತಿತ್ತು. ಸರ್ವೇ ಜನ ಸುಖಿನೋ ಭವಂತು.